ಕೈ ನೋವು ಬತ್ತು ಹಿಡ್ಕೊ.
ಸ್ವಲ್ಪ ಹಿಂದಕ್ಕೆ ಹೋಗಿ ಕಾಣಲಿ ಸ್ವಲ್ಪ. ಸರ್ ಇಂಜಿನಿಯರ್ ಸ್ವಲ್ಪ ಬನ್ನಿ ಮುಂದೆ, ನಮಗೆ ಆನ್ಸರ್ ಕೊಡಿ ಇದ್ರ ಬಗ್ಗೆ.
ಹೇಳ್ಬಿಡಿ ಈಗ ನಿಮ್ಮ ಈಗ ಹೇಳಿ ಈ ಥರ ಇದು ನೇಮ್ ಆಗಿದೆ, ಈ ಥರ ಹೇಳಿ.
ಸ್ವಲ್ಪ PDO ಅವರು ನೀವು ಸ್ವಲ್ಪ ಆನ್ಸರ್ ಕೊಡಿ, ನನಗೆ ಮಾತಾಡಿ ಸರ್.
ಫಸ್ಟ್ PDO ಮಾತಾಡಲಿ, PDO ಮಾತಾಡಲಿ.
ಸರ್, ಈಗ ನಾವು ಹೊಸದಾಗಿ ಬಂದಿರೋದ್ರಿಂದ ಆಡೋ ಭಾಷೆಲಿ ಆ ಊರವರೆಲ್ಲ ಅದೇ ಹೇಳ್ತಾಯಿದ್ರು, ದೊಂಡೆಕೆರೆ ದೊಂಡೆಕೆರೆ ಅಂತ. ಆ ವಿಧದಲ್ಲಿ ನಾವೊಂದು ಈ ವರ್ಷದಲ್ಲಿ ಒಂದೇ ಒಂದು ಕೆರೆ ಮಾಡ್ತಾಯಿದ್ದೋ, ತಗೊಂಡು ಕ್ರಿಯಾ ಯೋಜನೆ ಸೇರಿಸ್ಕೊಂಡು ಅದರಿಂದ ನಾವು ಅದನ್ನ ಕೆಲಸ ಮಾಡಿದ್ದೀವಿ. 1 ಲಕ್ಷಕ್ಕೆ NMR jungle cutting ಮಾಡಿಸಿದ್ದೀವಿ. ಅಲ್ಲಿಗೆ ಸರಿ ಆಯಿತು. ಅದು ಏನಾಯಿತು ಅಂದರೆ ನಮಗೆ ಕನ್ಫ್ಯೂಸ್ ಆಯಿತು. ಮೆಂಬರ್ಸು ಅಧ್ಯಕ್ಷರು ಇವರೆಲ್ಲವ ಅವರು ದೊಂಡೆಕೆರೆ ದೊಂಡೆಕೆರೆ ಅದೇ ಅಂತ ಹೇಳ್ತಾಯಿದ್ರು. ಆ ಉದ್ದೇಶದಿಂದ ಇದು ಇದಾಗುತ್ತೆ ಬಿಟ್ರೆ ಕೆಲಸದಂತವೇ ನಾವು ವ್ಯತ್ಯಾಸ ಆಗಿಲ್ಲ.
ಅಂದರೆ ಕೆಲಸದಲ್ಲಿ ದೊಂಡೆಕೆರೆ ಅಂತ ಇದೆ,
ಹೌದು,
ಅಣ್ಣ ಒಂದು ನಿಮಿಷ ಮಾಡ್ತೀನಿ ಅಣ್ಣ.
RTCನೂ ಕೂಡ ಬರುತ್ತೆ, ಲೊಕೇಶನ್ನು ಸಿಗುತ್ತೆ.
ಬಟ್ ಕೆಲಸ ಮಾಡಿರೋದ
ಅದಾದಮೇಲೆ ನೀವು ಕೆಲಸ ಮಾಡಿ ಅದನ್ನು ಹಾಕ್ಬಿಟ್ಟು ಇದನ್ನ ಹೆಂಗೆ ಇದ್ಬಿಟ್ರಿ ನೀವು?
ಅದೇನೇ ಬೈ ಮಿಸ್ಟೇಕ್. ಈಗ ನಾವು ಆಡೋ ಭಾಷೆಯಲ್ಲಿ ಎಲ್ಲ ಗೊತ್ತಿರ್ತಲ್ಲ ಅವ್ರಿಗೆ, ಬರುತ್ತೆ ಬರುತ್ತೆ ಇಲ್ಲ ಈ ಊರಲ್ಲೇ ಹೇಳ್ಬೇಕಾರೆ
RTCನೇ ಬರುತ್ತಲ್ಲ ಸರ್ ಹುಲ್ಕೆರೆ ಅಂತೇಳಿ, ಅದು ಟೆಕ್ನಿಕಲಿಂದ ನೀವು ನೋಡಲೇಬೇಕಾಗತ್ತಲ್ಲ, ಇವರು ನೋಡ್ಬೇಕಾವ್ರು ಎಲ್ಲ ನೋಡ್ಬೇಕಾಗತ್ತೆ, ನೋಡ್ಬಿಟ್ಟು ತಾನೇ ಬಿಲ್ ತೆಗಿಬೇಕು.
ಏ ಇಲ್ಲ ಇಲ್ಲ ಸರ್, ಎಷ್ಟು ಜನ ಊರವ್ರು ಅದು ದೊಂಡೆಕೆರೆ ಅಂತ ಸೃಷ್ಟಿ ಮಾಡ್ತಾರೆ, ಅದು ಕ್ಲಿಯರಿಟಿ ಅದು ಆಗಬೇಕು.
ಕೆರೆ ಅಂತ ಹೇಳೋದಕ್ಕೆ ನಾವು ಇದು ಮಾಡಿದ ಇಲ್ಲೇ ನಾವೇನು ಮಾಡಿಲ್ಲ. ಅದ ಇದೇ ದೊಂಡೆಕೆರೆ ಇಲ್ಲೇ ಮಾಡಿಸ್ತಾ ಇದ್ದೋ, ನಮಗೆ ಗೊತ್ತಿದ್ದ ಕನ್ಫರ್ಮೇಷನ್
ಹ್ಞೂ
ಇಲ್ಲ ಇಲ್ಲ, ಇದು
ಇದೆ.
ಇಂಜಿನಿಯರ್ ಏನು ಹೇಳ್ತೀರಿ ತಾವು?
ಸ್ವಲ್ಪ
ನೋಡಬೇಕು, ನೋಡಲಿ ಒಂದಷ್ಟು ಜನ ನೋಡ್ತಾರೆ ಹೇಳಿ.
ಅದೇ ನಮಗೂ ಆಡ್ ಬಸ್ಸಲ್ಲಿ ಎಲ್ಲ ಅದನ್ನೇ ನಮಗೆ ಗ್ರಾಮ ಪಂಚಾಯತಿಯವರು ನಮ್ಮೂರು
ಹ್ಞೂ ಸರ್, ಈಗ ಅದು ದೊಂಡೆಕೆರೆ ಅಂತ.
ಇರಿ ಇರಿ ಇರಿ, ಅವ್ರು ಹೇಳಿಕೆ ಕೊಡಲಿ.
ಎಲ್ಲರೂ ಆ ಕೆರೆನೇ ನಮ್ಗೆ ದೊಂಡೆ ಕೆರೆ ಅಂದರು, ಅಲ್ಲಿ ಕೆಲಸ ಮಾಡಿಸಿದ್ದೀವಿ.
ಹ್ಞೂ ಸರ್, ಈಗ ಇದನ್ನು ತೆಗ್ದಿದ್ದೀರ ಬಿಲ್ಲು, ಆ ವ್ಯಕ್ತಿ ನಮಗೆ ದುಡ್ಡು ಕೊಡೋಕೆ ಬರ್ತಾರೆ ಬಾಯಿ ಮುಚ್ಚು ಅಂತೇಳಿ.
ಇದು.
ಈಗ ಆಗಿರೋ ಅನಾಹುತಕ್ಕೆ ನೀವು ಏನು ಕಾನೂನುಬದ್ಧ ಕ್ರಮ ತಗೋತೀರಿ?
ಆ ವ್ಯಕ್ತಿ ಯಾರು ಅಂತ ನಮ್ಗೆ ಇನ್ನೂ ಗೊತ್ತಿಲ್ಲ.
ನಾನು ಕನ್ಫರ್ಮೇಷನ್ ನಾನು ಕೊಡ್ತೀನಿ, ಅದನ್ನು ಹೇಳ್ತಾ ಇದ್ದೀನಲ್ಲ. ಆ ಇದ್ರ ಬಗ್ಗೆ ಕಾನೂನುಬದ್ಧವಾಗಿ ಏನು ಕ್ರಮ ತಗೋತೀರಾ ಅದನ್ನು ಹೇಳಿ.
ಇದು ಏನು ವಿಚಾರ ಅಂತ ನಮ್ಗೆ ಗೊತ್ತಿಲ್ಲ ಸರಿಯಾಗಿ.
ಹಾಂ
ಅದನ್ನು ಯಾರು ಏನೋ ಅಂತ ನೋಡ್ಬಿಟ್ಟು ನೋಡ್ಬೇಕು, ಏನು ಮಾಡ್ಬೋದು ಅಂತ ನೋಡ್ಬೇಕು.
ಹ್ಞೂ ಸರ್.
ಅದೇ ಇದು ಕೆರೆ
ಇದು ಬೇಕಾದ್ರೆ ಮುಂದೆ ಆ್ಯಕ್ಷನ್ ಪ್ಲಾನ್ ಎಲ್ಲ ಸೇರಿಸ್ಕೊಂಡು ಅದ ಸ್ಟಾಪ್ ಮಾಡ್ತೀವಿ.
ಸರ್, ಇದು ಗೊತ್ತಿಲ್ಲ ಅಂದ್ರೆ ಹೆಂಗೆ? ನಾವು ಒಂದು ಮಾಹಿತಿ ಪಂಚಾಯತಿಲಿ ಕೇಳಕ್ ಹೋದ್ರೆ, ಅದೇ ಒಂದು ನಿಮಿಷ ಸರ್.
ಅಲ್ಲಲ್ಲ, ಇವರು ಸಾವಿರ ಹೇಳ್ಕೊಳ್ಳಿ, ಅಲ್ಲಲ್ಲ ಸಾವಿರ ಹೇಳ್ಕೊಳ್ಳಿ, ಸಾವಿರ ಹೇಳ್ಕೊಳ್ಳಿ, ಜಿಲ್ಲಾಡಳಿತಕ್ಕೆ ಹೋಗುತ್ತೆ ಇದು.
ಹಾಂ,
ಏನು ದೊಡ್ಡ ಮಟ್ಟಕ್ಕೆ ಏನು ಬಿಡಲ್ಲ ನಾವೇನು, ಏನು ಸ್ವಲ್ಪ ಏನು ಕೈ ಕಟ್ಕೊಂಡು ಕುತ್ಕೊಳ್ಳಲ್ಲ ನಾವಿಲ್ಲಿ. ಇವ್ರು ಮಾಡಿರೋ ತಪ್ಪಿಗೆ ಇವ್ರು ಊಟ ಮಾಡಲೇಬೇಕು. ಹಾಂ, ನಾವೇನು ಸುಮ್ಮನೆ ಏನು ಕುತ್ಕೊಳ್ಳಲ್ಲ, ಯಾಕಂದರೆ ನಾವು ಲೆಟ್ರೇಟಲ್ಲೇ ಹಾಕ್ತೀವಿ, ಇದಕ್ಕೂ ಹಾಕ್ತೀವಿ, ನಾವೇನು ಸುಮ್ಮನೆ ಏನು ಬಿಡಲ್ಲ ಇದನ್ನು.
ನಾನು ಮಾಹಿತಿ ಬೇರೆ ಬೇರೆ ಕೇಳಕ್ ಹೋದ್ರೆ ಅದ್ ತಗೊಂಬನ್ನಿ ಇದು ತಗೊಂಬನ್ನಿ ಅಂತ ನಮ್ಗೆ ಎಲ್ಲ ರೂಲ್ಸ್ ಪ್ರಕಾರ ಗೊತ್ತಾಯ್ತು, ಕೇಳೋದು ಗೊತ್ತು, ಇದು ಗೊತ್ತಾಗೋದಿಲ್ವಾ ಸರ್ ಕೇಳಕ್ ಇವ್ರಿಗೆ?
ಹಾಂ, ಇವರೇನು ಅಲ್ಲ, ಇವರು PDOಗಳು ಹಾಕ್ಕೊಂಡು ಇಂಜಿನಿಯರ್ ಇಟ್ಕೊಂಡು ಮತ್ತು ಸದಸ್ಯರುಗಳು ಇಟ್ಕೊಂಡು ಇದೆಲ್ಲ ಹಿಂಗೆ ಮಾಡ್ತಾರೆ ಅಂತಂದರೆ ತಪ್ಪದು.
ಹಾಂ ಸರ್, ಅದ್ರ ಪಟ್ಟಿ ವಿಡಿಯೋ ಹರಾಜ್ಗೆ ಹೋಗಿರೋದು ಎಲ್ಲ ನಂತು ಹೋಯ್ತ.
ಹ್ಞೂ
ಹೋದ ವರ್ಷ ಎಷ್ಟನೇ ಡೇಟಲ್ಲಿ ಕೂಗಿದ್ರು
ಹರಾಜ್ದ ಮೇಲೆ ಮಾತಾಡೋಣ ಬಿಡಿ.
ಅಲ್ಲಲ್ಲ, ಒಂದು
ಅಲ್ಲ, ಯಾವ ಕೆರೆ
ಇಲ್ಲಿ.
ನಿಮಿಷ ರೀ, ಒಂದು ನಿಮಿಷ ರೀ,
ಹೆಸರೇ ಹೇಳಿ ಕೂಗಿದ್ದು, ಎಷ್ಟು ಎಕರೆ ಐತೆ ಅಂತ ಅದೆಲ್ಲ ನನ್ನ ಹತ್ರ ಮಾಹಿತಿ ಐತೆ, ಅದು ನಿಮಗೆ ಒಪ್ಪಿಸ್ತೀನಿ. ಅವೆಲ್ಲ ಹಾಕಿ ಯಾವ್ಯಾವ ಕೆರೆಗೆ ಹೆಸರು ಹಾಕೊಂಡು ಎಷ್ಟೆಷ್ಟು ದುಡ್ಡು ಹಾಕೋ ಬಿಲ್ ಐತೆ ಅದು.
ಅದೇ ಈಗ ಸ್ಥಳ ಪರಿಶೀಲನೆ ಮಾಡಿದಾಗ ಇಲ್ಲಿ ದೊಂಡೆಕೆರೆ ಇರೋದು ಸತ್ಯ, ಆದರೆ ಅವ್ರು ಕೆಲಸ ಮಾಡಿರೋದು ಯಾವ ಕೆರೆ ಹೆಸರು?
ಸ್ವಲ್ಪ ಈ ಕಡೆ ಬನ್ನಿ
ಹುಲ್ಕೆರೆ, ಹುಲ್ಕೆರೆ ಅಂತ ಹೇಳಿದ್ದಾರೆ. ಇದನ್ನು ವೆರಿಫೈ ಮಾಡ್ತೀವಿ ಮತ್ತು ಇದನ್ನು ಮೇಲಧಿಕಾರಿಗಳ ಕ್ರಮಕ್ಕೆ ನೋಡೋಣ, ಶಿಫಾರಸು ಮಾಡೋಕ್ಕೆ.
ಸರ್. ಈಗ ದೊಂಡೆಕೆರೆ ಅಂತೇಳಿ ಅದನ್ನು ಬಿಲ್ ಪಡೆದಿದ್ದಾರೆ, ಇದ್ರ ಬಗ್ಗೆ ಏನು ಕಾನೂನು ಕ್ರಮ?
ಅದೇ ಅವರು ವೆರಿಫೈ ಮಾಡಬೇಕಿತ್ತು. ನಮಗೆ ಈಗ ಟೆಕ್ನಿಕಲಿ ಸ್ಟ್ರಾಂಗ್ ಇದೆ.
ಹ್ಞೂ.
ಈಗ ನಾವು ಇಲ್ಲಿ ನಿಂತ ಜಾಗದಲ್ಲಿ ಹೇಳ್ಬೋದು ನಾವು ಯಾವ ಜಾಗದಲ್ಲಿ ಇದ್ದೀವಿ ಮತ್ತು ಯಾವ ಸರ್ವೆ ನಂಬರ್ಲಿ ಇನ್ ಕೇಸ್ ಕೆರೆ ಇದ್ದರೆ ಕೆರೆ ಹೆಸರು ಒಂದು ಕೆರೆ ಹೆಸರು ಸಹ ಬರುತ್ತೆ. ಅದನ್ನ ವೆರಿಫೈ ಮಾಡಬೇಕಿತ್ತು, ಮಾಡಿಲ್ಲ ಇವರು. ಅದಕ್ಕೆ ಮೇಲಾಧಿಕಾರಿಗಳಿಗೆ ತಿಳಿಸ್ತೀನಿ, ಅವ್ರು ಏನು ಹೇಳ್ತಾರೆ ಅದು ಮುಂದೆ ಅದಕ್ಕೆ ಕ್ರಮ ಕೈಗೊಳ್ತೀವಿ.